ಬೆಳಗಾವಿಯ ಅಂಕಲಗಿ ಬಳಿ ಇದ್ದಾರೆ CT Ravi ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪೊಲೀಸರು 3 ಜಿಲ್ಲೆಗಳಲ್ಲಿ ಸುತ್ತಾಡಿಸಿದ್ದಾರೆ ಅಂತ ಕಿಡಿಕಾರಲಾಗ್ತಾ ಇರುವಂಥದ್ದು. ಬೆಳಗಾವಿ, ಬಾಗಲಕೋಟೆ, ಧಾರವಾಡ ಜಿಲ್ಲೆಗಳಲ್ಲಿ ಸುತ್ತಾಡಿಸಿದ್ದಾರೆ CT Ravi ಅವರನ್ನ. ರಾತ್ರಿ ಇಡೀ ಸುತ್ತಾಡಿಸಿರುವಂಥದ್ದು. 400ರಿಂದ 500 ಕಿಲೋಮೀಟರ್ ಸುತ್ತಾಡಿಸಿದ್ದಾರೆ. ಇದೊಂದು ಸರ್ವಾಧಿಕಾರಿ ಸರ್ಕಾರ, ನನಗೆ ಮೆಡಿಕಲ್ ಮಾಡಿಸಿಲ್ಲ ಅಂತ ಕಿಡಿಕಾರಿದ್ದಾರೆ. ನನ್ನ ಅರೆಸ್ಟ್ ಮಾಡಿದ್ದಕ್ಕೆ ಕಾರಣವನ್ನು ಕೂಡ ಹೇಳಿಲ್ಲ ಇವರು. ಯಾವ ಕಾರಣಕ್ಕೋಸ್ಕರ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂಥ ಬಗ್ಗೆ ಕಾರಣ ಹೇಳಿಲ್ಲ. ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ರವಿ ಅವರು ಕಿಡಿಕಾರಿದ್ದಾರೆ.
ಸರ್, ರಾತ್ರಿ ಎಲ್ಲ ಎಲ್ಲಿ ಸುತ್ತಾಡಿದ್ರಿ ಸರ್?
ರಾತ್ರಿಡೀ 3 ಜಿಲ್ಲೆ ದರ್ಶನ ಮಾಡಿಸಿದ್ದಾರೆ. ಬೆಳಗಾವಿ, ಧಾರವಾಡ ಮತ್ತು ಬಾಗಲಕೋಟೆ ಜಿಲ್ಲೆ. ನಾನು ಅದಕ್ಕೆ ಈಗಾಗಲೇ ನಾನು ಈಗೇನು ಮಾತಾಡೋದಿಲ್ಲ, ಆಮೇಲೆ ನಾನು ಮಾತಾಡ್ತೀನಿ.
ಯಾಕೆ ಸರ್ ಈ ರೀತಿ?
ಇದು ತಾನಾಶಾಹಿ ಸರ್ಕಾರದಲ್ಲಿ ಮಾತ್ರ ಸಾಧ್ಯ, ಸರ್ವಾಧಿಕಾರಿ ಸರ್ಕಾರದಲ್ಲಿ ಹೆಚ್ಚಿಗೆ ದಿನ ನಡೆಯೋದಿಲ್ಲ. ಎಲ್ಲದಕ್ಕೂ ಲೆಕ್ಕ ಚುಕ್ತಾ ಹಾಗೇ ಆಗುತ್ತೆ, ಲೆಕ್ಕ ಚುಕ್ತಾ ಹಾಗೇ ಆಗುತ್ತೆ.
ಎಲ್ಲ ತಲೆಗೆಲ್ಲ ಗಾಯ ಆಗಿದೆ ಸರ್.
ಆರೋಗ್ಯ ತಪಾಸಣೆ ಆಗಿದೆಯಾ ಸರ್?
ಇಲ್ಲ, ನನಗೆ ಯಾವ ಕಾರಣಕ್ಕೆ ಕಸ್ಟಡಿಗೆ ತಗೊಂಡಿದ್ದೀವಿ ಅನ್ನೋದನ್ನು ಹೇಳಿಲ್ಲ, FIRನೂ ಕೊಟ್ಟಿಲ್ಲ, ಮತ್ತು
ಸರ್ ಸರ್ ಈಗ ಎಲ್ಲಿಗೆ ಸರ್ ಈಗ? ಸರ್ ಸರ್ ಒಂದೇ ನಿಮಿಷ, ನಾನು ಏನು ಮಾಡಲ್ಲ.
CT Ravi ಮಾತಾಡಿದ್ರು,
ಜನಪ್ರತಿನಿಧಿನ ಹೆಂಗೆ ನಡೆಸ್ಕೋಬೇಕು ಅನ್ನೋ ಆ ರೀತಿ ನಡೆಸ್ಕೊಂಡಿಲ್ಲ.
ಬೆಳಗಾವಿ ಕಡೆ ಹೊರಟ್ರು ಅಂಕಲ್ಗೆ. ಸರ್, ರಾತ್ರಿ ಎಲ್ಲ ಎಲ್ಲಿ ಸುತ್ತಾಡಿದ್ರಿ ಸರ್?
ರಾತ್ರಿಡೀ 3 ಜಿಲ್ಲೆ.
ಸೊ ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ CT Ravi ಅವರು ಎಕ್ಸ್ಕ್ಲೂಸಿವ್ ಆಗಿ News18 ಜೊತೆ ಮಾತನಾಡಿದ್ದನ್ನ ಕೂಡ ನೀವು ಗಮನಿಸಬಹುದು. ಅಂಕಲಗಿಯಲ್ಲಿದ್ದಾರೆ CT Ravi ಅವರು. ಧಾರವಾಡ, ಬೆಳಗಾವಿ, ಬಾಗಲಕೋಟೆ ಈ 3 ಜಿಲ್ಲೆಗಳಲ್ಲಿ ಸುತ್ತಾಡಿಸಲಾಗಿದೆ.
ಮುಂದೆ ಬರ್ತಾರೆ ನೋಡ್ರಿ.
ಸರ್ವಾಧಿಕಾರಿ ಸರ್ಕಾರ ಇದು ಅಂತ ಕೂಡ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಎಲ್ಲದಕ್ಕೂ ಲೆಕ್ಕ ಚುಪ್ತಿ ಮಾಡ್ತೀವಿ ಅಂತಾನೂ ಕೂಡ ಹೇಳಿದ್ರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುಗಂಧಿ, CT Ravi ಅವರು ಈಗ ಹೊರಟಿದ್ದನ್ನ ನೋಡ್ತಾ ಇದ್ವಿ, ಮಾತನಾಡಿಸ್ತಾ ಇದ್ರಿ ನೀವು, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಇದ್ರ ಬಗ್ಗೆ?
ಪೃಥ್ವಿರಾಜ್, ನಿನ್ನೆ ಇಡೀ ರಾತ್ರಿ CT ರವಿಯನ್ನ ಬೆಳಗಾವಿ ಜಿಲ್ಲೆ ಮತ್ತು ಗದಗ ಮತ್ತೆ ಬಾಗಲಕೋಟೆ ಜಿಲ್ಲೆಯ ದರ್ಶನವನ್ನ ಪೊಲೀಸರು ಮಾಡಿದ್ದಾರೆ. ಸದ್ಯ ಅಂಕಲಗಿ ಪೊಲೀಸ್ ಠಾಣೆಯಿಂದ CT ರವಿಯನ್ನ ಕರೆದುಕೊಂಡು ಬೆಳಗಾವಿ ಹತ್ತ ಹೋಗ್ತಾ ಇರ್ತಕ್ಕಂಥದ್ದು. ಏನು 10ಕ್ಕೂ ಹೆಚ್ಚು ಸ್ಕಾರ್ಪಿಯೋ ವಾಹನಗಳು ಮತ್ತು ಬಿಗಿ ಭದ್ರತೆಯಲ್ಲಿ ಸದ್ಯ ಬೆಳಗಾವಿ ತಾಲೂಕನ್ನ ಎಂಟ್ರಿ ಮಾಡಲಾಗಿದೆ. ಗೋಕಾಕ್ ತಾಲೂಕಿನ ಅಂಕಲಿಗಿಯಲ್ಲಿ ಬೆಳಗ್ಗೆ ಏನು CT ರವಿಯವನ್ನ ಇರಿಸಲಾಗಿತ್ತು. ಆದ್ರೆ ಅದಕ್ಕಿಂತ ಮೊದಲು ಏನು ನಿನ್ನೆ ಏನು ಖಾನಾಪುರದಿಂದ ಅವ್ರನ್ನ ಹೊತ್ತಿಕೊಂಡು ಹೋದ್ರು ಪೊಲೀಸರು. ಅಲ್ಲಿಂದ ನೇರವಾಗಿ ಕಿತ್ತೂರು ಹೋಗ್ತಾರೆ. ಕಿತ್ತೂರು ಬಳಿಯಿಂದ ಏನು ಬೈಲಹೊಂಗಲ, ರಾಮದುರ್ಗ, ಹೀಗೆ ಇಡೀ ಬೆಳಗಾವಿ ಜಿಲ್ಲೆಯನ್ನ ಇವರಿಗೆ CT Ravi ಅವರಿಗೆ ಇಡೀ ರಾತ್ರಿ ತೋರಿಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಅವರಿಗೆ ತಲೆಗೆ ಗಾಯ ಆಗಿದ್ರಿಂದ ಕಿತ್ತೂರಿನಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗಿತ್ತು. ಸದ್ಯ ಈಗ ಏನು ಹುದಲಿಯನ್ನ ಕ್ರಾಸ್ ಮಾಡಿ ಬೆಳಗಾವಿ ಹತ್ತ ಈ ವಾಹನಗಳು ತೆರಳ್ತಾ ಇವೆ. ನಮಗೆ ಏನು ಅಂಕಲಗಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ CT Ravi ಹೇಳಿಕೆಯನ್ನ ಕೊಟ್ಟರು. ಏನು ಅಂತಂದ್ರೆ, ನನಗೆ ಇಡೀ ರಾತ್ರಿ ಸುತ್ತಾಡಿದ್ದಾರೆ, ನಾನು ಮುಂದೆ ಬಂದು ಎಲ್ಲರ ಬಗ್ಗೆ ಮಾತಾಡ್ತೇನೆ, ನನ್ನ ಆರೋಗ್ಯವೂ ಕೂಡ ತಪಾಸಣೆ ಮಾಡಿಲ್ಲ ಅಂತಕ್ಕಂತ ಆರೋಪವನ್ನು ಕೂಡ CT Ravi ಮಾಡಿರ್ತಕ್ಕಂಥದ್ದು. ಪೃಥ್ವಿರಾಜ್, ಸದ್ಯ ನಾವೀಗ ಬೆಳಗಾವಿ ತಾಲೂಕಿನ ತುಮುರ್ಗುದ್ದಿ ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ ಸುಮಾರು 30 ಕಿಲೋಮೀಟರ್ ನಾವು ಸಾಗಬೇಕಿದೆ ಬೆಳಗಾವಿಗೆ. ಬೆಳಗಾವಿಯ 4ನೇ JMFC ಕೋರ್ಟ್ಗೆ CT Ravi ಅವರನ್ನ ಹಾಜರು ಮಾಡುವ ಸಾಧ್ಯತೆ ಇದೆ. ಅದಕ್ಕಿಂತ ಮೊದಲು ಪೊಲೀಸರು ವೈದ್ಯಕೀಯ ತಪಾಸಣೆ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲೂ ಕೂಡ ಈಗ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ಬೆಳಗಾವಿಯಲ್ಲಿ ಏನು CT Ravi ಅವ್ರನ್ನ ಕೋರ್ಟ್ಗೆ ಹಾಜರು ಮಾಡಿ ಮುಂದಿನ ಪ್ರಕ್ರಿಯೆಗಳನ್ನ ಮಾಡಕ್ಕೆ ಪೊಲೀಸರು ತಯಾರಿ ನಡೆಸಿದ್ದಾರೆ. ಆದ್ರೆ ಇಡೀ ರಾತ್ರಿ CT Ravi ಅವ್ರನ್ನ ಏನು ಇಡೀ ಜಿಲ್ಲೆಯನ್ನ ತೋರಿಸಿದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಬೆಳಗಾವಿಯಲ್ಲಿ ಬೆಳಗ್ಗೆ BY Vijayendra ಕೂಡ ಈ ಬಗ್ಗೆ ತಮ್ಮ ಆಕ್ರೋಶದ ನುಡಿಗಳನ್ನ ಹೇಳಿರ್ತಕ್ಕಂಥದ್ದು. ಒಟ್ಟು ಈ ಒಂದು ಪ್ರಕರಣ ರಾಜಕೀಯ ಸ್ವರೂಪವನ್ನ ಪಡೆದಿರ್ತಕ್ಕಂಥದ್ದು. ಹೀಗಾಗಿ ಏನು CT Ravi ಅವ್ರನ್ನ ಇಡೀ ರಾತ್ರಿ ಸುತ್ತಾಡಿ ಈಗ ಸದ್ಯ ತುಮುರ್ಗುದಿಯನ್ನ ಕ್ರಾಸ್ ಮಾಡಿ ಬೆಳಗಾವಿ ಹತ್ರ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಏನು ಬೆಳಗಾವಿ ರೂರಲ್ DYSP ಮತ್ತೆ ಕಡೆಬಜಾರ್ SP ಸೇರಿದಂತೆ ಬೆಳಗಾವಿಯ ಪ್ರಮುಖ ಸಿಬ್ಬಂದಿಗಳು ಈ ಒಂದು ಎಸ್ಕಾಟ್ ನಲ್ಲಿ ಇದ್ದಾರೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಚಂದ್ರಕಾಂತ್ ಸುಗಂಧಿ ನಿಮ್ಮೆಲ್ಲ ಮಾಹಿತಿಗಾಗಿ.